ನೋಡಿ, ಈ ತಾಯಿ ಕೋಳಿ ಜೊತೆ ಮರುಗಳನ್ನ ಬಿಟ್ಟರೆ ಏನಪ್ಪ ಯೂಸು ಅಂದರೆ, ನೀವು ನೋಡ್ತಿರ್ಬೋದು ನಮ್ಮ ಕೋಳಿ ನೋಡಿ ಯಾವ ರೀತಿ ಮರುಗಳಿಗೆ ಪೋಷಣೆ ಮಾಡಿಕೊಂಡು ಯಾವ ರೀತಿ ಮೇಯಿಸ್ತಿದೆ ಅಂತ ನೋಡಿ. ಸ್ವಲ್ಪ ಝೂಮ್ ಮಾಡ್ತೀನಿ, ನೋಡ್ತಿರ್ಬೋದು ನೋಡಿ ಮರುಗಳು ಈ ಥರ ತಿನ್ನೋದು. ಇದು ಬಾಳೆ ಗಿಡ ಕಟ್ ಮಾಡಿ ಎಸ್ತಿದ್ದೋ ಅದನ್ನ ಯಾವ ರೀತಿ ತಿಂತಿದೆ ಅಂತ ಮರುಗಳು ತುಂಬ ಹೆಲ್ತಿಯಾಗಿರ್ತವೆ. ಬೇಗ ಮರುಗಳು ಏನಪ್ಪ ಅಂದರೆ ಇದಕ್ಕೆ ಇನ್ನೊಂದು ನಾವು ಇದನ್ನ ನೋಡ್ಕೊಳ್ಬೇಕಂತೇನಿಲ್ಲ, ತಾಯಿ ಜೊತೆ ಬಿಟ್ಟರೆ, ತಾಯಿ ಕೋಳಿ ಜೊತೆ ಬಿಟ್ಟರೆ. ಒಬ್ಬರು ಇವಾಗ ಮರಿಗಳನ್ನ ಸಪ್ರೇಟ್ ಸಾಕ್ತೀನಿ ಅಂದರೆ ಅದು ಫೀಡ್ ಆಗ್ತಿರಬೇಕು, ನೋಡ್ಕೊಳ್ಬೇಕು, ಆಚೆ ಬಿಡಬೇಕು, ಮತ್ತು ಏನಾರ ಅದು ಕೀರ ಹೊಡಿತೇವೆ ಅನ್ನೋದನ್ನು ಅಲ್ಲೇ ನೋಡ್ಕೊಕಾಗಿ ಕೂತ್ಕೋಬೇಕು. ಬಟ್ ಈ ತಾಯಿ ಕೋಳಿ ಜೊತೆ ಬಿಟ್ಟರೆ ಏನಪ್ಪ ಅಂದರೆ ಅದು ಬಂದರೆ ಅಲರ್ಟ್ ಮಾಡುತ್ತೆ, ಮತ್ತು ಕೀರ ಬಂದರೆ ಅಲರ್ಟ್ ಮಾಡುತ್ತೆ. ಯಾವ ರೀತಿ ಕೀರದಿಂದ ಮತ್ತು ಅಪ್ಪರ ಹದ್ದಿಂದ ಔಸ್ಕೋಬೇಕು, ಬಂದರೆ ಸಡನ್ಲಿ ಓಡ ಎಲ್ಲಿಗೆ ಹೆಂಗೆ ಎಸ್ಕೇಪ್ ಆಗಬೇಕು ಅನ್ನೋದನ್ನ ಸಿಗ್ನಲ್ ಕೊಡುತ್ತೆ. ಆ ಸಿಗ್ನಲ್ ಕೂಡ ಈ ಮರಿಗಳು ಕೂಡ ನಾನು ತಿಳ್ಕೊತವೆ, ಮತ್ತು ಬೇಗ ಮೇಯೋದು ಕಲ್ತ್ಕೋತವೆ. ಹಾಗೆಯೇ ಬೇಗ ದಪ್ಪ ಕೂಡ ಆಗ್ತವೆ. ಏನಕ್ಕೆ ಔಟ್ಸೈಡ್ ಮೇಯೋದ್ರಿಂದ ಆ ಹುಳ ಉಪ್ಪಟೆ ಏನು ಬೇಕಾ ತಿನ್ಕೊಂಡು ನೋಡ್ತಿರ್ಬೋದು. ಇವು ಮರಿಗಳು ನೋಡಿ ಯಾವ ರೀತಿ ತಿಂತಿದೆ ಅಂತ. ಒಂದೊಂದು ಒಂದೊಂಥರ ಸೈಜ್ ಇದೆ. ಇದ್ರ ಏನಪ್ಪ ಅಂದರೆ ಎಲ್ಲ ಎರಡು ಕೋಳಿನ ಮಿಕ್ಸ್ ಮಾಡಿ ಬಿಟ್ಟಿರೋದು ಒಂದೇ ಕೋಳಿಗೆ. ಇಪ್ಪತ್ತೈದು ಇಪ್ಪತ್ತ ಇಪ್ಪತ್ತೈದು ಮರಿನ ನೋಡ್ತಿರ್ಬೋದು. ಅಲ್ಲೆರಡು ಕೂತಿದೆ ಕೂತಿದೆ ಬಿಸಿಲು ಕಾಯ್ತಾ. ಅದು ಸ್ವಲ್ಪ ಡಿಸೀಸ್ ಬಂದಿದೆ, ಅಂದರೆ ಈ ಕೋಲ್ಡ್ ಅಲ್ವಾ, ಸೊ ಅದರಿಂದ ನೋಡ್ತಿರ್ಬೋದು ನೋಡಿ. ಆ ಥರ ಈ ಥರ ಕೂತ್ಕೋಬಾರ್ದು ಮರಿ, ಈ ಥರ ಕೂತಿದ್ದೀರಾ ನೋಡಿ, ತಲೆಯಿಂದ ಕಾಕ ಕೂತ್ಕೋಬಾರ್ದು. ಕೂತ್ಕೋತ ಸ್ವಲ್ಪ ಲೈಟಾಗಿ ಅದಕ್ಕೆ ಡಿಸೀಸ್ ಬಂದಿದೆ ಅಂತ. ಸೊ ಇವಾಗಲೇ ಅದನ್ನು ಕ್ಯೂರ್ ಮಾಡ್ಕೋಬೇಕು. ಅದಕ್ಕೆ ಯಾವ್ದಾರು ಆ್ಯಂಟಿಬಯೋಟಿಕ್ಕು ಮೆಡಿಸಿನ್ ಕೊಟ್ಟು ಕ್ಯೂರ್ ಮಾಡ್ಕೋಬೇಕು. ಇಲ್ಲ ಅಂದರೆ ಅದ್ರ ಜೊತೆ ಇವೆಲ್ಲ ಇರ್ತವೆ ನೋಡಿ ಮರಿಗಳು, ಈ ಮರಿಗಳೆಲ್ಲ ಇರ್ತವೆ. ಇದಕ್ಕೆಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೆ ಹೇಳ್ತಿರೋದು. ಆದರೂ ಕೂಡ ಏನಪ್ಪ ಇದು ಅಂದರೆ ಫ್ರೀ ಕಾಸ್ಟ್, ನೋಡ್ಕೊಳ್ಳೋಂಗಿಲ್ಲ ಜಾಸ್ತಿ. ನಮ್ಮ ಕೆಲಸ ಬೇರೆ ಕೆಲಸ ಮಾಡ್ಕೊತಿರ್ಬೋದು. ಈ ತಾಯಿ ಕೋಳಿ ಮರಿಗಳನ್ನ ಮೇಯಿಸುತ್ತೆ, ಮತ್ತು ಬೇಗ ಡೆವಲಪ್ ಮರಿಗಳು ಬೇಗ ದಪ್ಪ ಆಗ್ತವೆ. ಮತ್ತು ಇನ್ನೊಂದು ನ್ಯಾಚುರಲಿಟಿ, ಓಪನ್ ಪ್ಲೇಸಲ್ಲಿ ಈ ಥರ ಬಿಟ್ಟರೆ ನ್ಯಾಚುರಲಿಟಿ, ಇದು ನ್ಯಾಚುರಲಿ ಯಾವ ರೀತಿ ಇರುತ್ತೆ ಆ ರೀತಿ. ಬಟ್ ಈ ಮರಿ ಆ್ಯಕ್ಟಿವ್ ಆಗಿದೆಯಾ ಅನ್ನೋದು ಚೆಕ್ ಮಾಡ್ಕೋಬೇಕು. ಆ್ಯಕ್ಟಿವ್ ಇಲ್ಲ, ಲೈಟಾಗಿ ನೋಡ್ತಿರ್ಬೋದು. ಸೊ ನೋಡಿ ಅಲ್ಲೇನೋ ಆಗ್ತಾ ಅಂದ್ಬಿಟ್ಟು ಮರಿಗಳು ಓಡ್ಬರ್ತವೆ ಮೇಯೋದಕ್ಕೆ ಅಂತಲೇ. ನಾನು ಇನ್ನೊಂದು ಈ ನೋಡಿ ಗುಲಾಬಿ ಕಡ್ಡಿ ಎಲ್ಲ ಏನಕ್ಕೆ ಈ ಥರ ಬಿಟ್ಟಿದೆ ಅಂದರೆ, ಈ ಥರಡಿಗೆ ಏನಾರ ಗಿಡಗ ತಪ್ಪರೆ ಕಾಯಿ ಏನೋ ಹೊಡೀತು ಅಂದರೆ ಬೀಳುತ್ತು ಅಂದ ತಕ್ಷಣ ಒಳಗೆ ಓಡೋಗ್ಬೇಕು ಮರಗಳು ಉಸ್ಕೊಳ್ಳಿಕ್ಕೆ. ಬಟ್ ಗಿಡಗ ಬಿದ್ದಾಗ ನೋಡಿ ತಿರ್ಬೋದು ಮುಳ್ಳು ನಮಗೆ ಚುಚ್ಕೊಳ್ಳುತ್ತೆ, ಇನ್ನೂ ಅದು ಚುಚ್ಚಲ್ವಾ. ಸೊ ಅದರಿಂದ ಇದನ್ನ ಹಂಗೆ ಬಿಟ್ಬಿಟ್ಟಿದ್ದೀನಿ, ಕಟ್ ಮಾಡಿಲ್ಲ. ಅದೊಂದೇ ರೀಸನ್ಗೋಸ್ಕರ ಕೋಳಿ ಮರಿಗಳು ಸೇಫ್ ಆಗಲಿ ಅಂತ. ಹೊರಗಡೆ ಬಂದ ತಕ್ಷಣ ಒಕ್ಕಳುತ್ತೆ ಮರುಗಳಲ್ಲಿಗೆ ಕೋಳಿ ಅಲರ್ಟ್ ಮಾಡಿದ ತಕ್ಷಣ ಗಿಡದ ಅಡಿಗೆ ಅಡಿಕೆ ಅದೆಲ್ಲಿ ಬೇಕಲ್ಲಿ ನೋಡಿ ಅಲ್ಲಿ ಮರಿ ಅಲ್ಲಿ ಓಡೋಗ್ತಿದ್ದೆ. ಪರವಾಗಿಲ್ಲ, ಆ್ಯಕ್ಟಿವ್ ಆಗಿದೆ, ಏನೂ ಆಗಿಲ್ಲ. ಯಾವ ರೀತಿ ಮೇಯಿಸ್ತಿದೆ ಅಂತ ಕೋಳಿ. ನಾನಂತೂ ಹಿಂಗೆ ಓಪನ್ ಪ್ಲೇಸಲ್ಲೇ ಬಿಡೋದು ಕೋಳಿಗಳನ್ನ, ಮರಿನ.